ಈಗ ಇವತ್ತು ಎಷ್ಟು ದೋಸೆ ಮಾಡುವಂಥ ಟಾರ್ಗೆಟ್ ನಿಮ್ಮದು?
ಇವತ್ತು ಸಾಧಾರಣ ಒಂದು 4,000 ದೋಸೆ ಮಾಡುವಂತ.
4,000. ಈಗ ಸ್ಟಾರ್ಟ್ ಮಾಡಿ ಎಷ್ಟೊತ್ತಾಯ್ತು?
ಈ ಮಾಡಿ ಒಂದು ಕಾಲು ಗಂಟೆ ಆಯ್ತು.
ಕಾಲು ಗಂಟೆ ಆಯ್ತು. ಈಗ ಟೋಟಲ್ ಎಷ್ಟು ದೋಸೆ ಆಗಿರ್ಬೋದು?
ಟೋಟಲ್ ಒಂದು 20 ನಿಮಿಷ ಆಯಿತು. 100-200 ದೋಸೆ ಆಗಿದೆ.
ಆಗಿದೆ. ಓಕೆ. 1 2 3 4 5 6 7 7 ಕಾವಲಿ.
ಹಾಂ, 7 ಕವಲೆ
ಹಾಂ, ಈ ಕಂಟಿನ್ಯೂ ನಾನ್ ಸ್ಟಾಪ್ ಮಾಡ್ತಾ ಇರೋದಾ ಇದು?
ಮಾಡ್ತಾ ಇರೋದು.
ಹೌದಾ? ಇಷ್ಟು ವರ್ಷದ ಅನುಭವದ ಆಧಾರದ ಮೇಲೆ ಮತ್ತೆ ಈ ಥರ ಎಲ್ಲ ಏಳೇಳು ಎಂಟೆಂಟು ಕಾವಲಿ ಎಲ್ಲ ಇಟ್ಟು ಮಾಡಬಾರ್ದು.
ನಾನು ಮಾಡಬೇಕಲ್ಲ, ಏನು ಮಾಡೋದು?
ಹಾಂ, 4,000 ದೋಸೆ ಮಾಡುವ ಟಾರ್ಗೆಟ್ ಹಾಕಿದ್ದಾರೆ. 15 ನಿಮಿಷ ಆಗಿದೆ. ಈಗ 4,000 ದೋಸೆ ಕಂಟಿನ್ಯೂ ಮಾಡಿದ್ರೆ ಎಷ್ಟೊತ್ತಾಗುತ್ತೆ?
ನನಗೀಗ 500 ದೋಸೆ ಗಂಟೆಗೆ, ಒಂದು ಗಂಟೆಗೆ 500 ದೋಸೆ ಮಾಡ್ತೀನಿ.
500 ದೋಸೆ.
ಹಾಂ, ದೋಸೆ.
ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಇನ್ನೂ ಬಹಳ ಜೋರಾಗಿ, ಇನ್ನಷ್ಟು ಅದ್ದೂರಿಯಾಗಿ ಬೆಂಗಳೂರಿನ ನಂದಿ ಲಿಂಕ್ ಗ್ರೌಂಡ್ನಲ್ಲಿ ಕುಂದಾಪುರ ಹಬ್ಬ ನಡೀತಾ ಇದೆ. ಇಲ್ಲಿ ಒಬ್ರು ದೋಸೆ ಮಾಡ್ತಾ ಇದ್ದಾರೆ, Neer dosa ಮಾಡ್ತಾ ಇದ್ದಾರೆ. ಅವರು ಗಂಟೆಗೆ 500 Neer dosa ಮಾಡ್ತಾರೆ. ಬನ್ನಿ ತೋರಿಸ್ತೇನೆ. ಸಂದೀಪ್ ಅವರು ನಮ್ಮ ಕೋಟಾದಿಂದ ಬಂದಿದ್ದಾರೆ, ಅಂದ್ರೆ ಕುಂದಾಪುರ ಹತ್ರದ ಕೋಟಾದಿಂದ ಬಂದಿದ್ದಾರೆ. ಅವರು ಈ Neer dosa ಮಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಪರ್ಟ್. ನಾವು ಕಳೆದ ಒಂದು 10 ವರ್ಷದಿಂದ ಆದರೂ ಇವ್ರು ಮಾಡ್ತಿರೋದು ದೋಸೆ ಕಡಬನ್ನೆಲ್ಲ ತಿಂತಾ ಇದ್ದೇನೆ. ಸಂದೀಪ್ ಅವರೇ ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ.
ನಮಸ್ತೆ.
ಈಗ ಯಾವಾಗ ಬಂದ್ರಿ ಬೆಂಗಳೂರಿಗೆ?
ನಿನ್ನೆ ಬೆಳಗ್ಗೆ ಬಂದು ಸರ್.
ಬೆಳಗ್ಗೆ ಬಂದೆ. ಈಗ ಇವತ್ತು ಎಷ್ಟು ದೋಸೆ ಮಾಡುವಂಥ ಟಾರ್ಗೆಟ್ ನಿಮ್ಮದು?
ಇವತ್ತು ಸಾಧಾರಣ ಒಂದು 4,000 ದೋಸೆ ಮಾಡುವಂತ
4,000. ಈಗ ಸ್ಟಾರ್ಟ್ ಮಾಡಿ ಎಷ್ಟೊತ್ತಾಯ್ತು?
ಈ ಮಾಡಿ ಒಂದು ಕಾಲು ಗಂಟೆ ಆಯ್ತು.
ಕಾಲು ಗಂಟೆ ಆಯ್ತು. ಈಗ ಟೋಟಲ್ ಎಷ್ಟು ದೋಸೆ ಆಗಿರ್ಬೋದು?
ಟೋಟಲ್ ಒಂದು 20 ನಿಮಿಷ ಆಯಿತು. 100-200 ದೋಸೆ ಆಗಿದೆ.
ಆಗಿದೆ. ಓಕೆ. 1 2 3 4 5 6 7 7 ಕಾವಲಿ.
200. ಹಾಂ, 7 ಕವಲೆ
ಹಾಂ, ಈ ಕಂಟಿನ್ಯೂ ನಾನ್ ಸ್ಟಾಪ್ ಮಾಡ್ತಾ ಇರೋದಾ ಇದು?
ಮಾಡ್ತಾ ಇರೋದು.
ಹೌದಾ?
ಹ್ಞೂ.
ಈಗ ಈ ನೀರು ದೋಸೆದ್ದು ಒಂದು ಸ್ವಲ್ಪ ಇದು ಹೇಗೆ ಅಂತ ಹೇಳಿ, ಅಂದರೆ ಇದು ನಮ್ಮ ಭಾಗದಲ್ಲಿ ತುಂಬ ಫೇಮಸ್ ಇದು. ಅದು ಹೇಗೆ Neer dosa?
Neer dosa ಅಂದರೆ ಈ ಬೆಳೆ ಬೆಳೆ ಇದು ಒಂದು ಮಾಡೋ ರೀತಿಯ ದೋಸೆ.
ಹಾಂ, ಹೌದು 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 ಹೌದು.
ಅಕ್ಕಿ ನಂಬರ್ 1 ಹಾಕ್ತೀವಿ.
ಹಾಂ,
ಮತ್ತು ಈ ಸೋನ ಮಸೂರಿ ಕಡಿ ಅಂದಳಿ ಕಡಿ ಅಕ್ಕಿ ಬರುತ್ತೆ, ಅದು ಹಾಕ್ತೀವಿ.
ಹ್ಞೂ ಹ್ಞೂ ಅಲ್ಲ,
ಒಳ್ಳೆ ಬರುತ್ತೆ ದೋಸೆ. ಮತ್ತು ತೆಂಗಿನ ಎಣ್ಣೆ ಮಿಕ್ಸ್ ಮಾಡ್ತೀವಿ.
ಬಟ್ ಇದು ನೀವು ಮಾಡ್ತಿರೋದು ನಿಮ್ಮ ಈ ಇಷ್ಟು ವರ್ಷದ ಅನುಭವದ ಆಧಾರದ ಮೇಲೆ, ಮತ್ತೆ ಈ ಥರ ಎಲ್ಲ ಏಳೇಳು ಎಂಟೆಂಟು ಕಾವಲಿ ಎಲ್ಲ ಇಟ್ಟು ಮಾಡಬಾರ್ದು.
ನಾನು ಮಾಡಬೇಕಲ್ಲ, ಏನು ಮಾಡೋದು?
ಹಾಂ, 4,000 ದೋಸೆ ಮಾಡುವ ಟಾರ್ಗೆಟ್ ಹಾಕಿದ್ದಾರೆ. 15 ನಿಮಿಷ ಆಗಿದೆ. ಈಗ 4,000 ದೋಸೆ ಕಂಟಿನ್ಯೂ ಮಾಡಿದ್ರೆ ಎಷ್ಟೊತ್ತಾಗುತ್ತೆ?
ನನಗೀಗ 500 ದೋಸೆ ಗಂಟೆಗೆ, ಒಂದು ಗಂಟೆಗೆ 500 ದೋಸೆ ಮಾಡ್ತೀನಿ.
500 ದೋಸೆ.
ಹಾಂ, ದೋಸೆ.
ಬೆಂಗಳೂರಿನ ಹೊಸಕೆರೆಹಳ್ಳಿ ನೈಸ್ ಜಂಕ್ಷನ್ನಲ್ಲಿರುವ ನಂದಿ ಲಿಂಕ್ ಗ್ರೌಂಡ್ನಲ್ಲಿ ಜುಲೈ 26 ಮತ್ತು 27ನೇ ತಾರೀಕಿಗೆ ಬಹಳ ಅದ್ಧೂರಿಯಾಗಿ ಕುಂದಾಪುರ ಹಬ್ಬ ನಡೀತಾ ಇದೆ. ಅಂದರೆ ಕುಂದಾಪುರಿಗರು ಎಲ್ಲರೂ ಸೇರಿ ಆರ್ಗನೈಸ್ ಮಾಡ್ತಾ ಇರುವಂತಹ ಬಹಳ ದೊಡ್ಡ ಹಬ್ಬನೇ ಇದು ಅಂತ ಹೇಳ್ಬೋದು. ಇಲ್ಲಿ ಬಂದರೆ ನೀವು ಸಾಕಷ್ಟು ವಿಶೇಷತೆಗಳನ್ನು ಕಾಣ್ಬೋದು. ಪುಸ್ತಕಗಳ ಮಳಿಗೆ, ವೆಜ್ ಮತ್ತು ನಾನ್ ವೆಜ್ ಫುಡ್ ಕೌಂಟರ್, ಬೇಕಾದಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸೆಲೆಬ್ರಿಟಿಗಳು ಎಲ್ಲರೂ ಕೂಡ ಇಲ್ಲಿ ಸೇರ್ತಾರೆ. ಇಲ್ಲಿನ ವಿಶೇಷತೆಗಳನ್ನು ವಾರ್ತಾ ಭಾರತಿಯಲ್ಲಿ ವಿಡಿಯೋಗಳ ಮೂಲಕ ನೀವು ನೋಡ್ತಾನೆ ಇರ್ಬೋದು.